ಜನಾರ್ದನ್ ರೆಡ್ಡಿ ಶ್ರೀರಾಮುಲು ಅಂದಾಗ ಪಕ್ಷ ಹಂತ ಹಂತವಾಗಿ ಬೆಳೆಯೋದಕ್ಕೆ ಇತರರು ಹೇಗೆ ಸಹಕಾರವನ್ನು ನೀಡಿರ್ತಾರೋ ಅಂಥದ್ದೇ ಒಂದು ಸಣ್ಣ ಪುಟ್ಟ ಸಹಕಾರ ಅವರದ್ದು ಖಂಡಿತ ಇರುತ್ತೆ. ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇದೆ, ಕರೆಸಿ ಕೂರಿಸಿ ಮಾತಾಡುವಂಥ ಪ್ರಕ್ರಿಯೆಗಳಾಗ್ತಿದ್ದಾವೆ.
ನೋಡಿ, ಜನಾರ್ದನ್ ರೆಡ್ಡಿ ಮತ್ತು ಶ್ರೀರಾಮುಲು ಒಂದು ಕಾಲಘಟ್ಟದಲ್ಲಿ ಬ ಬಿ ಜೆ ಪಿಗೆ ಬರಡಾಗಿದ್ದ ಬಳ್ಳಾರಿಯನ್ನು ಬಿ ಜೆ ಪಿಯ ಪರವಾಗಿ ಮಾಡಿದರಲ್ಲಿ ಇಬ್ಬರ ಪಾತ್ರಗಳು ಇದ್ದಾವೆ.
ಹ್ಞೂ ಹ್ಞೂ
ಇತ್ತೀಚಿನ ದಿನಗಳಲ್ಲಿ ಅವರ ವೈಯಕ್ತಿಕವಾದಂಥ ವಿಚಾರಗಳು ಸ್ವಲ್ಪ ಮಟ್ಟಿಗೆ ಅಲ್ಲಿ ಇಲ್ಲಿ ಹರಿದಾಡುವಂಥದ್ದು ನಾವು ಕಂಡಿದ್ದೇವೆ.
ಹ್ಞೂ ಹ್ಞೂ
ಇದನ್ನು ದುರುಪಯೋಗಪಡಿಸುವಂಥ ಜನ ನಮ್ಮಲ್ಲಿ, ನಮ್ಮ ಪಾರ್ಟಿಯಲ್ಲಿ ಇರುವ ಕಾರಣವೇ ಇದು ಹೀಗಾಗಿದೆ.
ಹ್ಞೂ ಹ್ಞೂ
ಇದನ್ನು ಸದುಪಯೋಗಪಡಿಸುವಂಥ ಕೆಲಸ ಕಾರ್ಯಗಳನ್ನು, ಅವರ ಶಕ್ತಿಯನ್ನು ಸದುಪಯೋಗಪಡಿಸುವಂಥ ಕೆಲಸ ಕಾರ್ಯಗಳನ್ನು ಮತ್ತೆ ಮಾಡಬೇಕೇ ಹೊರತು, ಜನಾರ್ದನ್ ರೆಡ್ಡಿಯವರು ಹೋದರು ಬಂದರು,
ಹ್ಞೂ ಹ್ಞೂ
ಬೇರೆ ಬೇರೆ ಕಾರಣಗಳಿಗಾಗಿ ಅದು ಸರಿಯಾ ತಪ್ಪಾಗ ಗೊತ್ತಿಲ್ಲ.
ಹ್ಞೂ ಹ್ಞೂ
ಶ್ರೀರಾಮುಲು ಇದ್ದೇ ಇಲ್ಲೇ ಇದ್ದು ಒಂದು ಎಸ್ ಟಿ ಸಮಾಜದ ನಾಯಕರಾಗಿ ಬೆಳೆದರು.
ಹ್ಞೂ
ಭಾರತೀಯ ಜನತಾ ಪಾರ್ಟಿ ಅವರನ್ನು ಬೆಳೆಸ್ತು.
ಹ್ಞೂ
ಅವರು ಬೆಳೆದರು ಅಂತ ಹೇಳೋದಕ್ಕಿಂತಲೂ ಭಾರತೀಯ ಜನತಾ ಪಾರ್ಟಿ ಅವರನ್ನು ಬೆಳೆಸ್ತು ಮತ್ತು ಅವರ ಶಕ್ತಿ ವೃದ್ಧಿ ಆಯಿತು.
ಹ್ಞೂ ಹ್ಞೂ
ಇವತ್ತು ನಾವು ಅದನ್ನೆಲ್ಲ, ನನಗೆ ಅನಿಸಿದೆ ಇದೇನು ಭಾರಿ ದೊಡ್ಡ ಸಂಗತಿ ಅಲ್ಲ.
ಹೌದಾ?
ಚರ್ಚೆ ಎರಡು ದಿನ ನಾಲ್ಕು ದಿನ ನಿಮ್ಮ ಮೀಡಿಯಾದಲ್ಲಿ ಬರುವಂಥದ್ದು ಅಥವಾ ಸಾರ್ವಜನಿಕ ವಲಯದಲ್ಲಿ ಚರ್ಚೆ ಆಗ್ತಾ ಇರುವಂಥದ್ದು ಇದು ಭಾರಿ ದೊಡ್ಡ ಸಂಗತಿ ಅಲ್ಲ.
ಹ್ಞೂ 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 ಹ್ಞೂ
ಅದು ಸ್ವಲ್ಪ ದಿನದಲ್ಲಿ ಡೈ ಡೌನ್ ಆಗುತ್ತೆ.
ಹ್ಞೂ
ನಾವು ಅವರನ್ನು ಕೂರಿಸಿ ಮಾತಾಡುವಂಥ ಎಲ್ಲ ವ್ಯವಸ್ಥೆಗಳನ್ನು ಮಾಡ್ತೇವೆ.
ಹ್ಞೂ
ಈಗಾಗಲೇ ವೆರಿ ನೆಕ್ಸ್ಟ್ ಡೇ ಒಂದು ಸಮಾಜದ ಇಡೀ ಪ್ರೆಸ್ ಮೀಟು ಮತ್ತೊಂದು ಮಾಡ್ತೀವಿ, ಹಾಗೆ ಮಾಡ್ತೀವಿ, ಹೀಗೆ ಮಾಡ್ತೀವಿ ಅಂತ ಹೇಳಿದವರು.
ಹ್ಞೂ ಹ್ಞೂ
ನಾನು ಇಮಿಡಿಯೇಟ್ ಶ್ರೀರಾಮುಲಲ್ಲಿ ಫೋನ್ ಮಾಡಿದೆ ಬೆಳಿಗ್ಗೆ.
ಹ್ಞೂ ಹ್ಞೂ ಹ್ಞೂ
ಅವರು ಸುಮಾರು ಎರಡು ನಿಮಿಷಗಳ ಕಾಲ ನಾನಲ್ಲಿ ಮಾತಾಡಿದರು.
ಹ್ಞೂ ಹ್ಞೂ ಹಾಂ
ಅವರ ಮನಸ್ಸಿನ ನೋವನ್ನು ಹೇಳಿದರು. ನಾವು ಹೇಳಿದೆವು, ನಾವು ನಿಮ್ಮ ಜೊತೆ ಇದ್ದೀವಿ. ಅಲ್ಲಿ ಇಲ್ಲಿ ಎಲ್ಲಿಯೋ ಚರ್ಚೆಗೆ ಬಂದ ವಸ್ತುಗಳು ಸ್ವಲ್ಪ ಮಟ್ಟಿಗೆ ವ್ಯತ್ಯಾಸದ್ದಾಗಿರ್ಬೋದು, ಆದರೆ ಇದನ್ನು ಬೆಳೆಸುವಂಥ ಪ್ರಯತ್ನ ಆಗಬಾರ್ದು.
ಹಾಂ ಹ್ಞೂ
ನೀವು ಬೆಳಿಬೇಕು, ನನ್ನ ಪಾರ್ಟಿ ಬೆಳಿಬೇಕು, ಎರಡೂ ಆಗಬೇಕು ಅಂತ ಹೇಳುವಂಥದ್ದನ್ನು ಅವರಿಗೆ ಹೇಳಿದಾಗ ಸಮಾಧಾನದಿಂದ ಅವರು ಮಾಡಿದ್ದಾರೆ.
ಹ್ಞೂ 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 ಹ್ಞೂ
ಇವತ್ತು ಅವರು ಬ್ಯಾಂಗ್ಳೂರಿಗೆ ಬರ್ತಾರೆ, ಬಂದವರು ನನ್ನನ್ನು ಭೇಟಿ ಮಾಡ್ತೇನೆ ಅಂತ ಹೇಳುವಂಥದ್ದನ್ನು ಹೇಳಿ ಬೇರೆ ಹಿರಿಯರನ್ನು ಭೇಟಿ ಮಾಡ್ಬೋದು.
ಹ್ಞೂ ಬಿ ಜೆ ಪಿ ಸಬ್ಜೆಕ್ಟ್ನ ಡೈವರ್ಟ್ ಮಾಡೋದ್ರಲ್ಲಿ ಎಕ್ಸ್ಪರ್ಟ್. ರಾಜ್ಯಾಧ್ಯಕ್ಷರ ವಿಚಾರವಾಗಿ ಚರ್ಚೆ ನಡೀತಾ ಇತ್ತು ನೋಡಿ, ಎಷ್ಟು ಸುಲಭವಾಗಿ ಜನಾರ್ದನ್ ರೆಡ್ಡಿ ಶ್ರೀರಾಮುಲು ಅಂತ ಡೈವರ್ಟ್ ಮಾಡಿಬಿಟ್ರು ಅಂತ ವಿಪಕ್ಷಗಳು ಸುಮ್ಮನೆ ಟೀಕೆ ಮಾಡ್ತಿರ್ತವೆ.
ಸರ್, ವಿಪಕ್ಷಗಳಿಗೆ ಬೇರೆ ಜವಾಬ್ದಾರಿ ಇದೆ.
ಹ್ಞೂ ಹ್ಞೂ
ಇವತ್ತು ವಿಶೇಷವಾಗಿ ವಿಪಕ್ಷ ಅಂತೇಳಿ ಕಾಂಗ್ರೆಸ್ ಮಾತ್ರ, ಜೆ ಡಿ ಎಸ್ ನಮ್ಮ ಜೊತೆ ಇದೆ, ಎನ್ ಡಿ ಎ ಇದ್ದಾರೆ, ಆದ ಕಾರಣ ಅವರನ್ನು ವಿಪಕ್ಷ ಅಂತ.
ಹ್ಞೂ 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 ಹ್ಞೂ
ಕರ್ನಾಟಕದಲ್ಲಿ ಒಂದೇ ಒಂದು ವಿಪಕ್ಷ ಇರೋದು ಕಾಂಗ್ರೆಸ್.
ಹ್ಞೂ ಹ್ಞೂ
ಜನ ಅವರಿಗೆ ನೀವು ಆಡಳಿತ ಮಾಡಿ, ಬಿ ಜೆ ಪಿಗಿಂತ ಒಳ್ಳೆ ಆಡಳಿತ ನೀವು ಕೊಡಿ ಅಂತ ಹೇಳಿ ಅವರಿಗೆ ಅಧಿಕಾರ ಕೊಟ್ಟಿದ್ದಾರೆ.
ಹ್ಞೂ
ಅವರ ಆ ಕೆಲಸಗಳನ್ನು ಬಿಟ್ಟು ಬೇರೆ ಎಲ್ಲ ಕೆಲಸ ಮಾಡ್ತಾರೆ.
ಹ್ಞೂ
ಆಡಳಿತ ಮಾಡುವಂಥ ಒಂದು ಕೆಲಸ ಅದರಿಂದ ಹೊರತುಪಡಿಸಿ ಬೇರೆ ಎಲ್ಲ ಕೆಲಸಗಳನ್ನು ಬಿ ಜೆ ಪಿ ಇದು ಕಾಂಗ್ರೆಸ್ನವರು ಮಾಡ್ತಾ ಇರುವಂಥದ್ದು ನಾವು ಕಂಡಿದ್ದೇವೆ.
ಹ್ಞೂ ಹ್ಞೂ ಹ್ಞೂ
ನಮ್ಮ ಭಾರತೀಯ ಜನತಾ ಪಾರ್ಟಿಯ ಬಗ್ಗೆ ಮಾತಾಡೋ ನೈತಿಕತೆ ಅವರಿಗೆ ಏನಿದೆ ಹೇಳಿ?
ಹ್ಞೂ
ಆ ಡಿ ಕೆ ಶಿವಕುಮಾರು, ಆ ಸಿದ್ದರಾಮಯ್ಯ, ಅದರ ಮಧ್ಯದಲ್ಲಿ ಖರ್ಗೆ, ಅದರ ಮಧ್ಯದಲ್ಲಿ ಪರಮೇಶ್ವರ, ಅದರ ಮಧ್ಯದಲ್ಲಿ ಸತೀಶ್ ಜಾರಕಿಹೊಳಿ, ಅದರ ಮಧ್ಯದಲ್ಲಿ ನಿಮ್ಮ ಇವರು ಬೈರತಿ ಸುರೇಶ್, ರಾಜಣ್ಣ, ನಾನು ನಾನು ಅದರಲ್ಲಿರುವಂಥ ಎಲ್ಲ ಮಂತ್ರಿಗಳು ಕೂಡ ಅವರು ಬೇರೆ ಹೇಳಿಕೆಗಳ ಬಗ್ಗೆ ಗಮನ ಹರಿಸೋದು ಹೊರತು ಅವರಿಗೆ ಕೊಟ್ಟಂಥ ಕಡತ, ಅವರಿಗೆ ಕೊಟ್ಟಂಥ ಆ ಒಂದು ಮಂತ್ರಿ ಸ್ಥಾನ, ಆ ಎಜೆಂಡಾಗಳ ಬಗ್ಗೆ ಅವರು ನೋಡೋದಿಲ್ಲ.
ಹ್ಞೂ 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 ಹ್ಮ್ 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 ಹ್ಮ್
ಇದನ್ನು ನಾವು ಜನ, ರಾಜ್ಯದ ಜನ ಅರ್ಥ ಮಾಡಿಕೊಂಡಿದ್ದಾರೆ.
ಹ್ಮ್
ಬಿ ಜೆ ಪಿಯವರು ಕಚ್ಚಾಟ ಮಾಡ್ತಾರೆ, ಇವತ್ತು ಕಚ್ಚಾಟ ಮಾಡಲಿ ಬಿ ಜೆ ಪಿಯವರು, ಯಾಕೆಂತ ಹೇಳಿದ್ರೆ ಅವರಲ್ಲಿ ಅಧಿಕಾರ ಇಲ್ಲ.
ಹ್ಮ್ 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 ಹ್ಮ್
ಆಂತರಿಕವಾಗಿ ಏನೋ ಬೇರೆ ವ್ಯವಸ್ಥೆಗಳಿಗೆ ಕಚ್ಚಾಟ ಮಾಡ್ತಾರೆ. ಇವರಿಗೆ ಅಧಿಕಾರ ಕೊಟ್ಟ ಮೇಲೆ ಕೂಡ ಅಧಿಕಾರವನ್ನು ಬಿಟ್ಟು ಕಚ್ಚಾಟ ಮಾಡಿದರೆ ಹೆಂಗೆ ಜವಾಬ್ದಾರಿ?
ಹ್ಮ್ ಹ್ಮ್ ಹ್ಮ್
ನಮ್ಮ ಸರ್ಕಾರ ಇತ್ತು, ಯಡಿಯೂರಪ್ಪ ಇರುವಾಗ ಇತ್ತು, ನಾನಿರುವಾಗ, ಶೆಟ್ಟರ್ ಇರುವಾಗ, ಸರ್ಕಾರ ಇದ್ದಾಗ ನಮ್ಮಲ್ಲಿ ಏನು ಗೊಂದಲಗಳು ಭಾರಿ ಕಡಿಮೆ.
ಹ್ಮ್ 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 ಹ್ಮ್
ಯಾವತ್ತು ಗೊಂದಲಗಳು ಭಾರಿ ದೊಡ್ಡ ಗೊಂದಲಗಳು ಯಾವತ್ತೂ ನಡೆದದ್ದೇ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಇರ್ಬೋದು, ಬೇರೆ ಬೇರೆ ಕಾರಣಕ್ಕೋಸ್ಕರ ಮುಖ್ಯಮಂತ್ರಿಗಳ ಬದಲಾವಣೆ ಮತ್ತೊಂದು ಆಗಿರ್ಬೋದು.
ಖಂಡಿತ.
ಆದರೆ ಜಗಳಕ್ಕಾಗಿ ನಮ್ಮಲ್ಲಿ ವ್ಯತ್ಯಾಸಗಳಾಗಿಲ್ಲ.
ರೈಟ್ ರೈಟ್
ಕಾಂಗ್ರೆಸ್ಸು ಜಗಳಕ್ಕಾಗಿಯೇ ವ್ಯತ್ಯಾಸ ಆಗ್ತಾ ಇದೆ,
ಹ್ಮ್ ಅಧಿಕಾರಕ್ಕಾಗಿ
ಅಧಿಕಾರಕ್ಕಾಗಿ ಜಗಳ ಮಾಡಿಕೊಳ್ತಾರೆ.
ಹ್ಮ್
ಆ ಎಲ್ಲವನ್ನು ನೋಡಿದರೆ ಭಾರತೀಯ ಜನತಾ ಪಾರ್ಟಿ ಇವತ್ತು ಕೂಡ ಅವರಿಗೆ ಇಪ್ಪತ್ತೈದು ಮಾರ್ಕ್ ಸಿಕ್ಕಿದರೆ ನಮಗೆ ಎಪ್ಪತ್ತೈದು ಮಾರ್ಕು ಜನ ಇವತ್ತು ಕೂಡ ಕೊಡ್ತಾರೆ.
ಹ್ಮ್ ಹ್ಮ್ ಇನ್ನೂ ವಿಶ್ವಾಸ ಇದೆಯಾ ಸರ್ ನಿಮಗೆ?
ಹಂಡ್ರೆಡ್ ಪರ್ಸೆಂಟ್ ಇದೆ.
Okay, right.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.